Hi, welcome to my YouTube channel. ಮುಂದಿನ ಸೆಕೆಂಡ್ನೇ ವೀಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಸೀದಾ ಮಡಿಕೇರಿಗೆ ಬಂದು, ಮಡಿಕೇರಿಲಿ ಹೋಮ್ ಸ್ಟೇ ಬಂದು ಇಲ್ಲಿಂದ ಫ್ರೆಶ್ ಅಪ್ ಆಗಿಬಿಟ್ಟು ಸೀದಾ ನಾವು ಟೆಂಪಲಿಗೆ ಹೋಗೋಣ ಅಂತ ಹೇಳಿಬಿಟ್ಟು. ಇದೇ ಓಂಕಾರೇಶ್ವರ ಟೆಂಪಲ್ಲು, ಶಿವನ ಟೆಂಪಲ್ಲು ತುಂಬ ಚೆನ್ನಾಗಿದೆ. ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ಬಂದು ಇಲ್ಲಿ ತುಂಬ ಚೆನ್ನಾಗಿದೆ ನೀರು, ಅದರೊಳಗೆಲ್ಲ ಮೀನುಗಳೆಲ್ಲ ಬಿಟ್ಟಿದ್ರು, ನೋಡೋಕ್ಕೆ ಚೆನ್ನಾಗಿದೆ. ಈ ಟೆಂಪಲ್ ಮುಗಿಸ್ಕೊಂಡು ನಾವು ಸೀದಾ ಹೊರಟಿದ್ದೆ ಮ್ಯೂಸಿಯಮ್ಮಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿದ್ದು ಶೇರ್ ಮಾಡ್ತೀನಿ. ಇದೇ ಮಡಿಕೇರಿಯಲ್ಲಿರೋ ಮ್ಯೂಸಿಯಮ್ಮು ತುಂಬ ಚೆನ್ನಾಗಿದೆ. ಆವಾಗ ಆ ಕಾಲದ ಹಳೆ ಪೀಸ್ಗಳಿರ್ತಾವಲ್ಲ ಅವು ಇವು, ಕುಬೇರ ನಾಣ್ಯಗಳು, ಆ್ಯಂಟಿಕ್ ಪೀಸ್ಗಳು ತುಂಬ ಚೆನ್ನಾಗಿದೆ ಇದು ನೋಡೋದಕ್ಕೆ. ನನಗಂತೂ ತುಂಬ ಇಷ್ಟ ಆಯಿತು. ಬನ್ನಿ ನೀವು ಒಂದ್ಸಲ ವಿಸಿಟ್ ಮಾಡಿ ನೋಡಿ. ಆವಾಗಿನ ಕಾಲದ್ದು ವಿಗ್ರಹಗಳು ಇವು, ಆ್ಯಂಟಿಕ್ ಪೀಸ್ಗಳು ಇವು, ತುಂಬ ಚೆನ್ನಾಗಿದ್ದಾವೆ. ಆಗಿನ ಕಾಲದಲ್ಲಿ ಈ ಥರ ವಿಗ್ರಹಗಳು ಇದ್ದಿದ್ದು ನಮಗೆ ನೋಡೋಕ್ಕೆ ಸಿಗೋದೇ ಮ್ಯೂಸಿಯಮ್ಮಲ್ಲಿ. ಆ ಕಾಲದಲ್ಲಿ ಯೂಸ್ ಮಾಡಿದಂಥ ಮಹಾರಾಜರು, ಸೈನ್ಯಾಧಿಪತಿಗಳೆಲ್ಲ ಯೂಸ್ ಮಾಡಿರ್ತಾರಲ್ಲ, ಪ್ರತಿಯೊಂದು ಐಟಮ್ಸ್ಗಳೆಲ್ಲ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು.
ಈ ಮಡಿಕೇರಿಯಲ್ಲಿ ಲಾಸ್ಟ್ದಾಗಿ ಆಡಳಿತ ಮಾಡಿದ್ದ ವೀರ ರಾಜೇಂದ್ರ ಅವರು ಯೂಸ್ ಮಾಡಿದಂಥ ಬಟ್ಟೆಯಿಂದ ಹಿಡ್ದು ಪ್ರತಿಯೊಂದು ಕುತ್ಕೊತಿದ್ದ ಕುರ್ಚಿ ಅದನ್ನೆಲ್ಲ ಮ್ಯೂಸಿಯಮ್ಮಿಗೆ ಇಟ್ಟಿದ್ದಾರೆ. ನೋಡೋಕೆ ತುಂಬ ಚೆನ್ನಾಗಿದೆ. ಹಾಗೆ ಹೊರಗೆ ಬರ್ತಿದ್ದಂಗೆ ಒಂಥರ ಗಾರ್ಡನ್ ಆಗಿ ಮಾಡಿ ಪ್ರತಿಯೊಂದು ವಿಗ್ರಹ ಅದು ಆವಾಗಿಂದ ಕೆತ್ತನೆ ಮಾಡಿದ್ರಲ್ಲ ಇಟ್ಟಿದ್ದಾರೆ. ಹೂವಿನ ಗಾರ್ಡನ್ ಟೈಪ್ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಇದು. ಹಾಗೆ ಆವಾಗ ಶಿಲೆಗಳಿಗೆ ಕೆತ್ತೋದಕ್ಕೆ ಅಂತ ಕಲ್ಲನ್ನು ಯೂಸ್ ಮಾಡ್ತಿದ್ರಲ್ಲ, ಅದನ್ನು ಕೂಡ ಇಲ್ಲೇ ಇಟ್ಟಿದ್ದಾರೆ. ಆವಾಗಿಂದ ಯಾವ ಕಲ್ಲು ಬೇಕು, ಯಾವ ಶಿಲೆಗೆ ಯಾವ ಥರ ಕಲ್ಲು ಬೇಕು ಅಂತೇಳಿ ಹುಡುಕಿ ಹುಡುಕಿ ಮಾಡ್ತಿದ್ರಲ್ಲ, ಅದನ್ನೆಲ್ಲ ಪ್ರತಿಯೊಂದು ಹೊರಗಡೆ ಇಟ್ಟಿದ್ದಾರೆ ಇಲ್ಲಿ. ಚೆನ್ನಾಗಿದೆ ಒಂಥರ ಹೂವಿನ ಡಿಸೈನು. ಇಲ್ಲಿ ಇಟ್ಟಿರೋ ಕಲ್ಲುಗಳಿಗೂ ಒಂದೊಂದು ಹೆಸರು ಕೂಡ ಇದೆ ಇಲ್ಲಿ. ಮ್ಯೂಸಿಯಂ ಎಲ್ಲ ನೋಡ್ಕೊಂಡು ಸೀದಾ ಹೊರಟಿದ್ದೆ ರಾಜಾ ಸೀಟ್ ಉದ್ಯಾನವನಕ್ಕೆ. ಇಲ್ಲಿ ಮೇನ್ ಏನಪ್ಪ ಅಂತಂದರೆ ಸೂರ್ಯ ಮುಳುಗೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೋಡೋಕ್ಕೆ ತುಂಬ ಸಖತ್ತಾಗಿರುತ್ತೆ. ಹಾಗೆ ಹೂವಿನ ಗಾರ್ಡನ್ನು ಚೆನ್ನಾಗಿ ತೋಟಗಳು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಈ ಹೂಗಳನ್ನ ಗಾರ್ಡನ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಒಳಗಡೆ ಫುಡ್ ಎಲ್ಲ ಅಲೋ ಮಾಡಲ್ಲ, ಇಲ್ಲೆಲ್ಲ ತುಂಬ ಗಲೀಜೆಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತುಂಬ ಕ್ಲೀನಾಗಿದೆ, ಕ್ಲೀನಾಗಿ ಇಟ್ಟಿದ್ದಾರೆ ಕೂಡ.
ಪಾರ್ಕೆಲ್ಲ ರೌಂಡ್ ಹಾಕ್ಕೊಂಡು ಸುತ್ಕೊಂಡು ಸೀದಾ ಬಂದಿದ್ದೆ ಸೂರ್ಯ ಮುಳುಗುವಂಥ ಪ್ಲೇಸ್ಗೆ. ಬಟ್ ಒಂದು ಸ್ವಲ್ಪ ಮೋಡ ಇದ್ದಿದ್ದರಿಂದ ಸೂರ್ಯ ಮುಳುಗೋದು ನಮಗೆ ಕಾಣಿಸ್ಲೇ ಇಲ್ಲ. ತುಂಬ ಬೇಜಾರಾಯಿತು.